ಕೋಲಾರ ಜಿಲ್ಲೆಯ KGF ತಾಲೂಕಿನ ಹೆಸರುವಾಸಿಯಾಗಿರುವ ಚಿನ್ನದ ನಾಡು ಅಂತ KGF ಅನ್ನ ಕರೆಯಲ್ಪಡಲಾಗುತ್ತೆ. ಆದರೆ KGFನಲ್ಲಿ ಕುಡಿಯೋ ನೀರಿಗಾಗಿ ಜನರು ಪರದಾಡ್ತಿದ್ದಾರೆ. ಕಾರಣ ಏನಂದ್ರೆ, ನಮ್ಮ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಜನರಿಗಾಗಿ ಖಾಸಗಿ ಮಾಲೀಕರನ್ನ ಪ್ರತಿದಿನ ಪ್ರತಿನಿತ್ಯ ಒಂದು ಕ್ಯಾನಿಗೆ 20ರಿಂದ 30 ರೂಪಾಯಿಗಳು ಕೊಟ್ಟು ಖಾಸಗಿ ನೀರಿನ ಟ್ಯಾಂಕರ್ ಮಾಲೀಕನನ್ನ ಸಾಕ್ತಾ ಇರೋದು ದುರದೃಷ್ಟ. ಪ್ರಿಯ ವೀಕ್ಷಕರೇ, ಈ ಸುದ್ದಿಯನ್ನ ನಮ್ಮ Digital News Kannada ಪ್ರಸಾರ ಮಾಡೋಕೆ ಆಗಿದೆ. ಕಾರಣ ಇಷ್ಟೇ, ಏನ್ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕುಡಿಯೋ ನೀರಿಗಾಗಿ ಕೇಂದ್ರ ಪುರಸ್ಕೃತ ಅಮೃತ್ ಯೋಜನೆ ಅಡಿಯಲ್ಲಿ ಎಲ್ಲ ನಗರ ಪ್ರದೇಶದ 5 ರೂಪಾಯಿಗೆ ಒಂದು ಕ್ಯಾನ್ ನೀಡಬೇಕೆಂದು, ಕುಡಿಯೋ ನೀರು ಘಟಕಗಳನ್ನು ಸ್ಥಾಪನೆ ಮಾಡಬೇಕೆಂದು ಆದೇಶ ಹೊರಡಿಸಿತ್ತು. ಆದರೆ ನಮ್ಮ ಸರ್ಕಾರಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು, ಇದರ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ನೀರಿನ ಘಟಕ ಕೆಟ್ಟು ನಿಂತ್ರೆ ವರ್ಷಾನುಗಟ್ಟಲೆ ನಿದ್ರೆ ಮಾಡೋ ಪರಿಸ್ಥಿತಿ ಕಾಣ್ತಾ ಇದೆ. ಇದರಿಂದ ಖಾಸಗಿ ನೀರಿನ ಮಾಲೀಕರು ಪ್ರತಿನಿತ್ಯ ಸಾಕ್ತಿದ್ದಾರೆ. ಈ ಸುದ್ದಿಯನ್ನ ನೋಡಿಯಾದ್ರೂ ನಮ್ಮ ಇದರ ಸಂಬಂಧಾಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು Doctor L Babu, South Women Rights Federation ಒತ್ತಾಯಿಸಿದ್ರು. Special news bureau, Digital News Kannada, KGF.
ಉರ್ಗೆಂಪೇಟೆಯಲ್ಲಿ RO water ತುಂಬ ದಿನ ಆಯಿತು ಪಾಪ ಕೆಟ್ಟೋಗಿ. ಜನ ಏನಕ್ಕೆ ಓಪನ್ ಮಾಡ್ತಾರೆ ನಮ್ಗೆ ಅರ್ಥ ಆಗಿಲ್ಲ. RO water municipality control, ಮುಂಚೆ ವಾಟ್ರ್ ಅವ್ರ ಹತ್ರ ಇದ್ದು ಇವ್ರ ಹತ್ರ ಬಂದಿರೋದು. ಒಂದು 4 ತಿಂಗಳಾಯಿತು ಮುನ್ಸಿಪಾಲ್ಟಿ ಕಂಟ್ರೋಲ್ ಬಂದಿರೋದು. ಮುನ್ಸಿಪಾಲ್ಟಿ ಕಮಿಷನರ್ ಏನು ಮಾಡಬೇಕು, ಇದೆಲ್ಲ ಹೋಗ್ಬಿಟ್ಟು ಸೆಟ್ರೇಟ್ ಮಾಡಬೇಕು. ಊರು MLA open ಮಾಡ್ತಾರೆ, ಓಪನ್ ಮಾಡಿ 6 ತಿಂಗಳಾಗುತ್ತೆ. 6 ತಿಂಗಳಾಗಿದ್ರ ಮೇಲೆ ಅದು ಸ್ಟಾಪ್ ಆಗುತ್ತೆ, ನೀರು ಸಮಸ್ಯೆ ಪ್ರಾಬ್ಲಮ್ ಆಗುತ್ತೆ. RO ವಾಟ್ರಲ್ಲಿ ನೀರು ಬರಲ್ಲ, ಏನು ಬರಲ್ಲ. ಹಂಗಂದ್ರೆ ಈ ಯಾವ ರೀತಿಯಲ್ಲಿ ನ್ಯಾಯ ನನಗೆ ಅರ್ಥ ಆಗಿಲ್ಲ. ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸುಮಾರು ದಿನ ಹಂಗೆ ಪೆಂಡಿಂಗ್ ಇದೆ. ಅದು ಏನಕ್ಕೆ, ಯಾವ ವಿಚಾರಕ್ಕೆ ಪೆಂಡಿಂಗ್ ಇಟ್ಟಿದ್ರೆ? RO water open ಮಾಡೋಕ್ಕೆ ಏನೋ ಫಂಕ್ಷನ್ ಇಟ್ಟು ಮಾಡಬೇಕಾ? RO water ಒಂದು ದೊಡ್ಡ ಸ್ಕೀಮ್ ಅದು, ಗೌರ್ಮೆಂಟ್ ಫಂಡ್ ಅದು. ಅದು ಮಾಡೋಕ್ಕೆ ಏನು ನಿಮ್ಗೆ ಕಷ್ಟ? ಮಾಡಬೇಕಲ್ಲ ಜನಕ್ಕೆ. ಎಷ್ಟು ಪಾಪ ಒಬ್ಬರು RO ವಾಟ್ರಿಂದ 5 ರೂಪಾಯಿ ಕೊಟ್ಟು ಕಾಯಿನಲ್ಲಿ ಕೆಲವು ಟೈಮಲ್ಲಿ ಕಾಯಿನ್ ವರ್ಕೌಟ್ ಆಗುತ್ತೆ, ಇಲ್ಲಾಂದರೆ ಅದು ಸ್ಟಾಪ್ ಆಗುತ್ತೆ. 20 ರೂಪಾಯಿ ಕೊಟ್ಟು ಬೇರೆ ಕಡೆ ತಗೊಳ್ತಾರೆ. ಮುನ್ಸಿಪಾಲ್ಟಿ ಅವ್ರ ಕಂಟ್ರೋಲ್ ಬರುತ್ತೆ ಅಂದರೆ ಮುನ್ಸಿಪಾಲ್ಟಿ ಅವ್ರು ಅರ್ಥ ಮಾಡಿಕೊಂಡು RO ವಾಟರ್ದಲ್ಲಿ ಫೈನಲೈಸ್ ಮಾಡಿ ಅದು ರೀಓಪನ್ ಮಾಡಬೇಕು, ಅದು ರಿಪೇರ್ ಮಾಡಬೇಕು. ಅದು ಬಿಟ್ಟು ಪಾಪ ಯಾವಾಗಲೂ ಹಂಗೆ ಕೆಟ್ಟೋಗ್ಬಿಟ್ರೆ ಜನಕ್ಕೆ ತೊಂದರೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಂಡು RO ವಾಟರ್ದಲ್ಲಿ ಇಮ್ಮಿಡಿಯೇಟಾಗಿ ನನ್ನ ಮುಖಾಂತರ, ಹ್ಯೂಮನ್ ರೈಟ್ಸ್ ಮುಖಾಂತರ ಕೇಳ್ತಾ ಇದ್ದೀವಿ. ಯಾಕಂದರೆ ಅದು ಪದೇ ಪದೇ ರಿಪೇರ್ ಹಾಕೊಂಡಿದ್ರೆ ಚೆನ್ನಾಗಿರಲ್ಲ. ಬಂದು RO water ಸೆಟ್ರೇಟ್ ಮಾಡಬೇಕು ಜನಕ್ಕೆ ನೀರು. ಅಲ್ಲಿ ಉರ್ಗೆಂಬಟ್ಟಲ್ಲಿ ಎಷ್ಟು ಇಶ್ಯೂ ಬರ್ತಾ ಇದೆ, ನೀರು ಪ್ರಾಬ್ಲಮ್ ಇದೆ. ಇಲ್ಲಿ ಮುರುಗನ್ ಟೆಂಪಲ್ ಇದೆ ಅಲ್ಲಿ, ಇಲ್ಲಿ ಒಂದು ಮಾರ್ಕೆಟ್ ಹತ್ರ, ಅಲ್ಲಿ ಕೆಟ್ಟೋಗಿದೆ ಒಂದು RO water, ಅಲ್ಲಿ ಕೆಟ್ಟೋಗಿದೆ. ಅದು ಯಾವತ್ತು ರಿಪೇರ್ ಮಾಡ್ತೀರಾ ನೀವು? ಅರ್ಥ ಆಗಿಲ್ಲ. ಅದೇ ಥರ ಬಸ್ ಸ್ಟ್ಯಾಂಡಲ್ಲಿ ಒಂದು RO water ಇನ್ನೂ ಓಪನ್ ಮಾಡಿಲ್ಲ. ಅದು ಯಾವತ್ತು ಓಪನ್ ಮಾಡ್ತೀರಾ? ನೆಕ್ಸ್ಟ್ ಎಲೆಕ್ಷನ್ಗೆ ಓಪನ್ ಮಾಡ್ತೀರಾ? ನಮ್ಗೆ ಅರ್ಥ ಆಗಿಲ್ಲ. ಇದರಲ್ಲಿ ದಯವಿಟ್ಟು ಓಪನ್ ಮಾಡಬೇಕಂದ್ರೆ ನನ್ನ ಮುಖಾಂತರ ಕೇಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.